ಅಂತ ಹೇಳಿದ್ರು ಅಕ್ಕ ಮಾದೇವಿ.
ಹೌದೌದು.
ಅದಕ್ಕ ನಮ್ಮ ತಂದೆಯವರಾಗಿರ್ತಕ್ಕಂಥವ್ರು
ಏನ್ ಮಾಡ್ರಿಪ್ಪ?
ವಿಷಯವನ್ನ ಹೇಳಿ ಪ್ರಸ್ತಾಪ ಮಾಡಿ
ಹೌದು.
ಏನ್ ಹೇಳಿದ್ರು ಅವರು, ಬರೇ ತಗೊಳ್ದು ಕುಡುದು
ಬರೇ ತೋಳುದು ಕುಡುದು ಬಂಗಾರ ಐತಿ ಬೆಳ್ಳಿ ಐತಿ ಬರ ಬಂಗಾರ.
ಕೆಲಸನ ಬರೇ ತಗೊಳ್ದು ಕುಡುದು ಹುಟ್ಟುದು ಸಾವುದು ಬರುದು ಹೋಗುದು ನಡೆದು ಬಿಟ್ಟದ ವ್ಯವಹಾರ.
ಹಾ
ಕಾಕ ಅವರು ವಿಷಯವನ್ನ ಮಾತಾಡಿ, ಯಾಕಂದ್ರೆ ಒಳ್ಳೆಯ ಒಂದು ಅನುಭವಿ ಕಲಾವಿದರದಾರ.
ಹೌದು. ಹಾ
ಒಂದು ತಾಸು ತೂರಿದ್ರು ನಮ್ಮ ಬಾಬಾ,
ಹೊಟ್ಟೆ
ಒಂದು ತಾಸು ತೂರಿರ್ ಕರೆ ರಾಶಿ ಒಂದು ಎರಡು ಚೀಲು ಬೀಳಿಲ್ಲ.
ಅರೆ ಹೊಟ್ಟೆ ಹೊಟ್ಟೆ ಬಿತ್ತ.
ಮತ್ತವ್ರು ತೂರುದನ್ನ ಹೊಟ್ಟು ತೂರ್ಲಕತ್ತಾರ, ಅದ್ರ ಕಾಳೆಲ್ಲಿ ಬೀಳುದು ಅದು.
ಹಾ
ಹೊಟ್ಟ ಭತ್ತ ಕುಟ್ಟಿ ಭತ್ತ ತೂರಿದ್ರೆ ಅಂದ್ರೆ ಹೊಟ್ಟ ಕಾಳರ್ಧ ಬೀಳ್ತೈತಿ.
ಬೀಳ್ತೈತಿ.
ಮತ್ತ ಭತ್ತ ಕುಟ್ಟಿದ ಹೊಟ್ಟದ ತೂರ್ಲಕತ್ರ ಅಂದ್ರೆ ಕಾಳೆಲ್ಲಿ ಬೀಳುದು?
ಎಲ್ಲಿ ಬೀಳ್ಬೇಕ?
ಹೇಳಿದ್ರು ಬಾಬಾ ಅವರು.
ಏನ್ ಹೇಳ್ರಪ್ಪ ಬಾಬಾರು?
ಮಾತಾಡ್ತಾ ಮಾತಾಡ್ತಾ ತಮ್ಮ ವಿಷಯವನ್ನ ಜನರಲ್ ಮಾತಾಡ್ತಾ ಬಂದು ನಾವೊಂದು ವಿಷಯ ಇಟ್ಟಿದ್ದೆ ಅವರಿಗೆ.
ಏನಿಟ್ರಿಯಪ್ಪ ವಿಷಯ?
ಇವತ್ ತಂದಿನ ಮುಹೂರ್ತನ ಬಂದಾರಂದ್ರ ತಂದೆ ಕಡೆಯಿಂದ ಏನಾದರೂ ತಿಳ್ಕೋಬೇಕನ್ನುವಂತ ಅಪೇಕ್ಷೆ ನನ್ನಲ್ಲಿ ಆಗಿ,
ಹಾ ಕಿಮ್ಮತ್. ಹಾ
ದೇವರ ಶ್ರೇಷ್ಠ ದೇವರ ಕರ್ಕೊಂಡಿರ್ತಕ್ಕಂಥ ಭಕ್ತ, ಭಕ್ತ ಮಾಡುವಂತ ಭಕ್ತಿ ಶ್ರೇಷ್ಠ ಅಂತ ನಾ ಹೇಳಿನಿ.
ಭಕ್ತಿ ಸಿರಟ್ಟು.
ಭಕ್ತ ಅಲ್ಲ, ನೀವು ನೀವು ಅವ್ರ ಕೂಡ ಬಡಿಬೇಡ್ರಿ, ಅವ್ರು ನಮ್ಮ ಕೂಡ ಹೆಂಗ್ ಬಿಡ್ತಾರೆ, ನೀವು ಹಂಗ್ ಬಡಿಬೇಡ್ರಿ.
ಹಾ ಭಕ್ತಿ ಸಿರಟ್ಟು. ಹಾ ಹಾ ಹಿಂಗನ್ರಿ. ಹಾ ಹಾ
ನಾ ಏನ್ ಹೇಳಿನಿ, ಬಂದಿರ್ತಕ್ಕಂಥ ದೇವರ ಶ್ರೇಷ್ಠ, ಕರ್ಕೊಂಡಿರ್ತಕ್ಕಂಥ ದೇವರ ಕರ್ಕೊಂಡ ಭಕ್ತಿ ಮಾಡುವಂತ ಭಕ್ತ ಕರ್ಕೊಂಡಿರ್ತಕ್ಕಂಥ ಭಕ್ತಿ ಶ್ರೇಷ್ಠ.
ಹೌದು ಹೌದು ಹೌದು.
ಮೂರು ಮಂದಿ ಕೂಡ ಹೆತ್ತಿ ಹೊಡೆದ್ರಿ,
ಹೊಟ್ಟೆ ಬಿತ್ತೆ.
ಕಣಾನ ಗಟ್ಟಿ ಮಾಡ್ರಿ, ಕಾಳು ಕಡ್ಯಾಕ ಮಾಡ್ರಿ.
ಬರೀ ತುಳಿಯಾರ ಕಣ್ಣನ ಗಟ್ಟಿ ಮಾಡ್ರಿ.
ಹಂತಿ ಹೊಡೆದ್ರ ಕರೆ ಯಾಕೆ ಏನ್ರ ಹೇಳ್ರ ಮಗ ಎಲ್ಲ ತಿಳ್ಕೊಂಡ ಅಂತ ಹೇಳವಾರ ಅವ್ರು. ಬಹಳ ತುಂಬ್ಯದ ಗಡಿಗೆ ಅಲ್ಲಿ ಕರೆ.
ಹಾ ಹೌದು
ಅದು ಅಮೃತ ಕುಂಡದ, ಅಮೃತ ಕುಂಡ ಬಾಳೆಲ್ಲ ಮಾಡಿದ್ರ ಮಗನಿಗೆ ಬಿಡಬಾರದು ಅನ್ನೋದೈತೆ. ನಿನ್ನ ಪಾಲ ನಾನೇ ತೋಳ, ಮತ್ತಾರು ತೋಳಕ್ ಬರುದಿಲ್ಲಪ್ಪ.
ಹೌದು ಹೌದು
ನೀವ ಹೇಳಿರಿ ಅಪ್ಪನ ಆಸ್ತಿ ಮಗಗೆ ಬರ್ಬೇಕಂತೇಳಿ, ನಿನ್ನ ನಿನಗಿದ್ದದ್ದಪ್ಪ ನನಗೆ ಬರಬೇಕದು.
ಹೌದು
ನೀ ಹಿಂದಿರ್ಲಿಕ್ಕೂ ನಾಳೆ ರೇ ಕೊಡಬೇಕು ನನಗದನ್ನ.
ಹೌದು ಕುಡಬೇಕಲ್ಲ.
ನಾ ಬಿಡಂಗು ಇಲ್ಲ ತೋಳ್ತನ.
ಹಾ
ನೀವು ಕುಡಲಾಕ ನಾನು ತೆಗೆದಿರಿ ಅಂದ್ರೆ ನಾ ತಗೊಳಕ ಹುಟ್ಟಿ ನಿಮಗೆ.
ಹಾ
ಸಂತಿಗೆ ಬಂದೈತಂದ್ರೆ ಒಂದು ತೋದರ್ಬೇಕಾರೆ ಅವ್ರು ಕೊಟ್ರೆ ಹೋಗ್ಬೇಕು.
ಹೋಗ್ಬೇಕ.
ಹಂಗ ಬಂದದಿ ಅಂದ್ರೆ ಒಮ್ಮೆ ತೊಂದರೆ ಹೋಗುದೈತಿ, ಒಮ್ಮೆ ಕೊಟ್ರೆ ಹೋಗುದೈತಿ.
ಹೌದು.
ಹೇಳಿದ್ರು ಅಪ್ಪಾಜಿ ಅವರು,
ಏನ್ ಹೇಳ್ರಿಪ್ಪ?
ದೇವರ ಶ್ರೇಷ್ಠ, ದೇವರ ಕರ್ಕೊಂಡಿವಂದ್ರೆ ಇವತ್ತು ಭಕ್ತ ಶ್ರೇಷ್ಠ ಅಲ್ಲ, ದೇವರ ಶ್ರೇಷ್ಠ.
ಹಾ ಹೌದು.
ಭಕ್ತ ಅಂದಾರಂದ್ರೆ ಇವತ್ತು ಭಕ್ತನ ಹಿಡೀನು ಭಕ್ತಿ ಬಿಡು.
ಹಾ
ಅವ್ರ ಬಾಯಿಲೆ ಭಕ್ತ ಬಂದತಿ, ಭಕ್ತಿ ಇರ್ಲಿ.
ಹಾ
ಈ ದೇವರ ಭಕ್ತ ಶ್ರೇಷ್ಠ ಇತ್ತಂದ್ರ ಈ ದೇವರ ಯಾಕೆ ಕರ್ಕೊಂಡ್ರಿ,
ಹಾ ದೇವ್ರ ಯಾಕೆ ಫೋನ್ ಹಚ್ಚಿದ್ರಿ? ದೇವ್ರು ಬರ್ತಾನೆ
ದೇವ್ರ ಯಾಕೆ ತನ್ನ ಮನಿ ಒಳಗಿಟ್ರಿ, ನೀವು ಒಂದ್ ನಾಲ್ಕು ಮಂದಿ ಹೋಗಿ ಕುಂಡಿರ್ಬೇಕಾಗಿತ್ತಲ್ಲ ಅಂದ್ರ ಅವ್ರು.
ಹಾ ಹಾ
ಅಪ್ಪಾಜಿ ಅವ್ರು ಇದನ್ನ ಗೋಟೆ ಆಡ್ತಾವಲ್ಲ ಹುಡುಗರು ಅನ್ಬೇಕು ಹಿಂಗ ಮಾತ.
ಈ ಮಾತ
ಏನಾಗಿತ್ತು?
ಏನಾಗತ್ರಿ?
ಪಾಂಡುರಂಗನ ಭಕ್ತ, ಪಾಂಡುರಂಗನ ಭಕ್ತ ತುಕಾರಾಮ.
ಹಾ ತುಕಾರಾಮ
ತುಕಾರಾಮ ಮಹಾರಾಜರು ಏನ್ ಮಾಡಿದ್ರು?
ಏನ್ ಮಾಡ್ರಿಯಪ್ಪ?
ಪೋತೆ ಹೊಲ ಅಂತ ಹೇಳಿ ಮಾಡ್ತಿದ್ರು, ಖಂಡಿಸ್ ಹೊಲ ಮಾಡ್ಕೋತಾರಲ್ಲ, ಹೊಲ ಅಂತೇಳಿ ಮಾಡಿದ್ರು.
ಹಾ ಹಾ ಕಂಡೀಷನ್.
ಹೊಲದಾಗೆಲ್ಲ ಜೋಳ ಹಾಕಿ ಫುಲ್ ಜೋಳ ಎಲ್ಲ ಬೆಳೆ ಬಂದಿತ್ತು. ಇವ್ರು ಭಕ್ತರು ಬರೇ ಭಕ್ತಿ ಮಾಡ್ಕೋತ ಕೂತ್ ಬಿಡ್ರು ತುಕಾರಾಮ್ ಮಹಾರಾಜ್. ಬರೇ ಪಂಡರಿಪುರ ಪಾಂಡುರಂಗನ ಭಕ್ತಿಯಾಗೆ ಇವ್ರ ಕಾಲ ಕಳೆದು ಹೋಯ್ತು.
ಹೌದೌದೌದು ಹೌದ್.
ಜೋಳ ಬೆಳೆದು ಒಳ್ಳೆ ಬೆಳೆ ಬತ್ಕರೆ ಅದನ್ನ ಕೋದ್ ರಾಶಿ ಮಾಡವ್ರಿಲ್ಲ.
ಎಲ್ಲ
ಅವಾಗ ಪಾಂಡುರಂಗ ರುಕ್ಮಿಣಿಗೆ ತಾನ, ಏ ರುಕ್ಮಿಣಿ, ಮತ್ ಹಿಂಗ್ ಭಕ್ತ ಹಿಂವರ ಹಿಂಗ್ ಭಕ್ತ ತಿರ್ಗ್ಯಾಡ್ಲಿಕ್ಕತ್ತ, ಇದನ್ನ ರಾಶಿ ಯಾರು ಮಾಡವ್ರಂದವ.
ಹೇಳತ್ತಾನ್ರಿ. ಹೌದು ಹೌದೌದು.
ಮತ್ ಭಕ್ತ ತಿರ್ಗ್ಯಾಡ್ತಾರಂದ ಅತಿ ಅಂತ ಇಂಥ ಭಕ್ತ ಅಲ್ಲವ, ಅತಿ ಉತ್ತಮ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತದಾನಂದ್ರ ನಿನಗ್ ಬಿಡ್ಲಾರ ಕರ್ಬಿದು ನಾನ್ ನಿನಗ್ ಕೂಡಿ ಹೋಗಿ ಜೋಳ ಕೊಯ್ದು ನಡಿ ಅಂದ್ರ ಅವ್ರು.
ಹಾ ಹೌದೌದು ಹೌದು.
ಹೊತ್ತು ಹೊಂಡುದ್ರಾಗ ತುಕಾರಾಮನ ಹೊಲ ಮಾಡಿಕೊಂಡಿರ್ತಕ್ಕಂಥ ಹೊಲ ಕೊಯ್ದು ರಾಶಿ ಮಾಡಿ ತುಕಾರಾಮಗ ಹಚ್ಚಾರ.
ಹಾ
ಭಕ್ತ ಶ್ರೇಷ್ಠ ಇರ್ಲಿಕ್ಕಂದ್ರ ನಿಮ್ಮಪ್ಪ ಬಂದ ಭಕ್ತನ ಮೊದಲಾಗಿ ಯಾಕೆ ದುಡಿತಿದ್ದ?
ಕೊಳ ಮೇಲಿತ್ತು.
ಪಗಾರ ಕಡಿಮೆ ಬಿದ್ದಿತ್ತು.
ಹೌದು.
ಭಕ್ತನಂತ ಶ್ರೇಷ್ಠ ದೇವರ ಅಲ್ಲ.
ಅಲ್ಲ.
ಭಕ್ತಿ ಇದ್ದಾಗ ದೇವರ, ಭಕ್ತ ಇರ್ಲಿಕ್ಕಂದ್ರ ದೇವ್ರ ಎಲ್ಲಿ?
ಕಾಯಿ ಬಾರ ಬರ್ತಾವ್ರಿ ದೇವ್ರಿಗೆ.
ಭೂತಾಳ ಸಿದ್ಧ ಮತ್ತು ಪರಮಾನಂದ ಇಲ್ಲಿ ಬಂದಾರಂದ್ರ ಏನ ತಾವ ಬಂದಾರತ್ತಿರೋ, ಏನು ಭಕ್ತರು ತಂದಾರತ್ತಿರೋ?
ಅವರ ಬಂದಾರ.
ಹೇಳ್ತಾರಿ ಗುರ್ಜಿ ಅವ್ರೆ. ಏ ಗಪ್ಪನ ಕತೆ.
ದೇವಂದ್ರ ದೇವರು, ದೇಹರಹಿತ, ರೂಪರಹಿತ, ವರ್ಣರಹಿತ, ಅಣುರಣು ತೃಣಕಾಷ್ಟದಲ್ಲಿ ತುಂಬಿಕೊಂಡಂತ ಪರಮಾತ್ಮ ಯಾರ ಕಣ್ಣಿಗೆ ಕಂಡಿಲ್ಲ, ಹೆಂಗದ ಅನ್ನೋದು ಗೊತ್ತಿಲ್ಲ.
ಹೌದು ಹೌದೌದು. ಹೌದು. ಕಂಡಿಲ್ಲ ರೂಪ.
ನೀವು ಮಾತಾಡಿರಿ ಈ ದೇವರು ಲೌಕಿಕ ದೇವರ. ದೇವ್ರ ನಾವು ತಂದೀವಿ ಅಂದ್ರೆ ಏನು ಭಕ್ತರು ತಂದಾರ, ನಿಮ್ಮ ದೇವ್ರ ತಾವ ಇಲ್ಲಿ ಬಂದು ಕೂತಾವ? ಇದನ್ನ ನೀವು ಹೇಳ್ಬೇಕು, ಮತ್ತೊಂದೇನು ಹೇಳ್ಬೇಡ್ರಿ ನನಗ.
ಹೌದು.
ಅರಾಗಳ ದೇವ್ರ ತಾನ ಹೋಗ್ಬೇಕವ.
ಹಾ, ಹೋಗಾಗು ತಾನ ಹೋಗ್ಬೇಕವ್, ನಾವ್ ಯಾರು ಕಳ್ಸವ್ರಲ್ಲ, ಯಾರು ಹೊರವ್ರಲ್ಲ ದೇವ್ರ.
ಹಾ
ಅಪ್ಪನ ಕುರ್ಚಿ ಮೇಲೆ ಹೇಳ್ಬಟ್ಟಿ ಮತ್ತ.
ಅಪ್ಪ ಕುರ್ಚಿ ಮೇಲೆ ನಿಂದ ಆಡಬಾರ್ದಂಗ. ಕಾಲ್ ಬಾದಾಗ ಅಪ್ಪನ ಅರವತ್ತಾಗ ಅವ್ರ ಮೂರು ಹರೇ ಮಾತಾಡತ್ತಾನ ಮಗ ಹೆಂಗವ.
ಹೌದು. ಹಣವಾಡಕ್ಕೂ ಭಾಳ ಸರಿ ಬಂದಾರ.
ಇಲ್ಲ, ಅರವತ್ತಾದು ಅಂದ್ರೆ ಯಾರಿಗಾದ್ರೂ ಅದು ಆಗು ಸಹಜನ. ಯಾರು ಶ್ರೇಷ್ಠವಾಗಿರ್ತಕ್ಕಂಥವ್ರು ಪಂಡರಿಪುರ ಪಾಂಡುರಂಗದ ದಿಂಡಿ ಹೊಂಟಿತ್ತು ಮಂದಿ.
ಹೌದು
ಭಕ್ತರದೊಂದು ಕತೆ ಹೇಳ್ತಾನೆ ಕೇಳ್ರಿ ನಿಮಗ.
ಹೌದು.
ಪಂಡರಿಪುರ ಪಾಂಡುರಂಗದ ದಿಂಡಿ ಹೊಂಟಿತ್ತು. ದಿಂಡಿ ಹೋಗುವಂತ ಭಕ್ತರು ಎಲ್ಲಾರು ಹೋಗ್ತಿದ್ರು. ಅದರಾಗ ದಾಮಾಜಿ ಪಂತನು ಹೊಂಟಿದ್ದ.
ಹಾ ಮಂಗಳವಾಡಿ.
ಮಂಗಳವೇಳೆ ದಾಮಾಜಿ ಪಂತ, ದಾಮಾಜಿ ಪಂತನು ಹೊಂಟಿದ್ದ.
ಹೌದು ಹೌದು
ದಿಂಡಿ ಹೋಗೋತ್ನಾಗ ಅವಾಗ ರುಕ್ಮಿಣಿ ರಗಡು ಮಂದಿ ಭಕ್ತರು ಬರ್ತಾರೆ, ಯಾಕೆ ಕೂತಿದ್ ಸುಮ್ಮ ಹಿಂಗ, ಏನ್ರಿ ಕೊಡು ಅವ್ರಿಗೆ, ಇಟ್ಟು ಮಂದಿ ದುಡ್ಕೋತಾರ, ಸೇಕಲ್ ಮಂದಿ ಹೋಗ್ಕತಿ, ಸೇಕಲ್ ಮಂದಿ ಭಕ್ತರು ಬರ್ತಾರ, ಅವ್ರಿಗೆ ಏನಾರೇ ಕೊಡು ಅಂದ.
ಹೌದು ಹೌದಪ್ಪ. ಹೌದು.
ಅವಾಗ ಹೇಳಿದ ಪಾಂಡುರಂಗ,
ಏನ್ ಹೇಳಿದಪ್ಪ?
ದೇವಿಯಿಂದ ರುಕ್ಮಿಣಿಗೆ, ನೀ ತಿಳ್ಕೊಂಡಂಗ ಇವ್ರೆಲ್ಲ ಏನ್ ಬರ್ಲಾತ್ತಾರ, ಇದ್ರಾಗ ಯಾರೂ ಕರೆದ ಭಕ್ತರಿಲ್ಲ ನಾವು.
ಹಾ. ಹೌದು. ಹಾ ಹಾ.
ಇವ್ರು ಎಲ್ಲಾರು ಬರೋರು ಒಂದು ಕುಡ್ಲಾ ಕರೆ ಬರತ್ತಾರು ತಗೊಂಡು ಎಲ್ಲಾರು ತಮ್ಮ ಸ್ವಾರ್ಥಕ್ಕೆ ಬರೋ ಭಕ್ತರದಾರ.
ಹೌದು.
ಮತ್ತ ನಿನಗಾಗಿ ಬರೋ ಭಕ್ತಿ ಯಾವುದಾನ ಅಂತ ಕೇಳ್ದವ್.
ಹೌದೌದು.
ದೇವರಿಗಾಗಿ ಬರುವಂತ ಭಕ್ತ, ನಿನಗಾಗಿ ದುಡಿಯಂತ ಭಕ್ತ ಯಾವುದಾನ ಅಂದಾಗ ಹಂಗಾದ್ರೆ ನಡೀಲಿ ಹೋಗುನಂದವ್.
ಹೌದಪ್ಪ.
ನೀ ಭಕ್ತನ ಕರೆದ ಭಕ್ತನ ನೋಡಕ್ಕಿದ್ದಂದ್ರ ಜಾಗ ಬಿಡು ಇಲ್ಲಿದಂದ.
ಇಲ್ಲಿ ಜಾಗ ಬಿಡು.
ಇಬ್ರು ಕೂಡಿ ಬಂದು ಎಲ್ಲಿ ಪಂಡರಿಪುರವನ್ನು ಬಿಟ್ಟು ಮಂಗಳವಾಡ ಹಾದಿಗೆ ಬಂದು ಬೇರೂಪ ಧಾರಣವನ್ನು ಮಾಡಿಕೊಂಡು ಕೆಟ್ಟ ಕಿಮಾರಕ್ತ ಸೋರಿಸ್ಗೊತ್ತು, ಹಾದಿ ಮೇಲೆ ಕೂತ್ಬಿಟ್ರು, ಗಾಳಿ ಬೀಸ್ಗೊತ್ತು.
ಹೌದು. ಹಾ.
ಅವಾಗ ಪಂಡರಿಪುರ ದಿಂಡಿ ಪಂಡ್ರಾಪುರಕ್ಕೆ ಹೊಂಟಿತ್ತು. ಹೋಗುದ್ರಾಗ ದಾಮಾಜಿ ಅಂತಂದ ಎಲ್ಲರಿಗೆ, ಹಾದಿ ದಂಡಿಗೆ ಮುದುಕ ಮುದುಕಿ ಬಿದ್ದು ನೆಳ್ಳಾಗ್ತಾವ, ಏನಾಗ್ಯದ ನೋಡುನು ನಡೀರಿ ಅಂತ ಹೇಳ್ದ.
ಏನಂದ್ರಿ? ಹೌದು. ಹೌದು.
ನೋಡು ನಡೀರಂದಾಗ ಅವಾಗ ದಿಂಡಿ ಬಂದ್ರೆ, ಏ ದಾಮಾಜಿ ಎಲ್ಲಿ ಸುಮಲ್ಲಿಗಾಡ ಮನುಷ್ಯನ ಅವನು ಮಾರ, ನೀವು ಹೊಂಟಿದ್ದಿ ದೇವ್ರಿಗೆ ಹೋಗಾಗತ್ರು ಯಾನ್ ನೋಡ್ತಿ, ಹೋಗು ನಡಿಯ ಕಡೆ ತಂದ್ರು ಅವ್ರು.
ಹೌದು.
ನೀವು ನೋಡಾವಿದ್ರ ನೋಡಿ ಹೊಲಸು ನಾರ್ಲತ್ತವ ಯಾನ್ ಹೊಕ್ಕಿ ಅಂದ್ರು.
ಹೌದು.
ಅವಾಗೆಲ್ಲ ದಿಂಡಿ ಜನ ಹೋಗೋರು ಹೋದ್ರು.
ಹೌದು.
ದಾಮಾಜಿ ಪಂತ ಇವ್ರ ಹತ್ತಿರ ಬಂದ.
ಹೌದ್ರಪ್ಪ.
ಇವ್ರ ಹತ್ತಿರ ಬಂದು ಕೇಳಿದೆ, ಯಾಕಾಯಿ ಏನಾಗ್ಯದ, ಹಿಂಗ್ಯಾಕ್ ಮಾಡ್ಲಕತ್ತೀರಿ, ಏನ್ ಹೇಳಪ್ಪ ಇದು ಹೇಳುವಂತ ಮಾತು ಅಲ್ಲ, ಕೇಳುವಂತ ದಗದು ಅಲ್ಲ, ಇದೇನಿನ ನಿಗು ಮಾತು ಅಲ್ಲ, ಇಲ್ಲ ಏನಾರ ಐತಿ ಹೇಳ್ರಿ, ನನ್ನ ಕೈಲಿ ಆದ ಪರಿಹಾರ ನಾ ಮಾಡ್ತೀನಿ ಹೇಳ್ರಿದ್ದಾಗ ಹೇಳಿದಳು.
ಹೌದು. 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 ಹೇಳ್ರಿ. ಹೌದು.
ಹೇಳುದಾದ್ರೆ ಹಂಗ ಹೇಳುದಿಲ್ಲ, ಇದನ್ನ ಸುದ್ದ ಮಾಡಿ ತೀರ್ಥನ ನಂಗೆ ವಚನ ಕೊಡಂದ್ರು.
ಹಾ. ಹೌದೌದು.
ಅವಾಗ ದಾಮಾಜಿ ಪಂತ ವಚನ ಕೊಟ್ಟ.
ಏನತ್ತ?
ವಚನ ಕೊಟ್ಟ ಇದನ್ನ ಸುದ್ದ ಮಾಡ್ತೇನೆ ನನಗೆ ತಿಳಿಸಿದ ವಚನ ಕೊಟ್ಟಾಗ ಹೇಳ್ತಾಳ ಮುದುಕಿ, ಈ ರೋಗ ನಿವಾರಣೆ ಆಗ್ಬೇಕಾದ್ರ ಏಳು ತಿಂಗಳು ಹೊಟ್ಟೆಲಿದ್ದ ಹೆಣ್ಮಗಳು ಇರ್ಬೇಕ.
ಏನ್ ಹೇಳ್ತಾರ್ರಿ? ಹೌದ್. ಹಾ.
ಏಳು ತಿಂಗಳು ಹೊಟ್ಟೆಲಿದ್ದ ಹೆಣ್ಮಗಳು ಹೊಟ್ಟಿ ಕೊಯ್ದು ಆ ಕೂಸಿನ ರುಂಡ ಕಡದ ರಕ್ತ ಮೈಗೆ ಹಚ್ಚರ ಈ ರೋಗ ನಿವಾರಣೆ ಆಗುವುದೈತಿ ಅಂದ್ರ ಅವ್.
ಹೌದು. ಹೌದೌದಪ್ಪ.
ದಾಮಾಜಿ ಪಂತ ವಚನ ಕೊಟ್ಟಾನ.
ಹಾ. ಹೌದು.
ವಚನ ಕೊಟ್ರ ವಚನ ಪ್ರಕಾರ ಕೆಲಸ ಮಾಡಬೇಕಾಕದ, ಇನ್ ಹೆಂಗ ಮಾಡುವುದಂದ.
ಮಾಡಬೇಕಾಗ್ತದೆ. ಹೌದು.
ಪಂಡ್ರಾಪುರಕ್ಕೆ ಹೋಗೋರು ದಿಂಡಿ ಬಿಟ್ಟ ಹೊಳ್ಳಿ ಮನಿಗೆ ಬಂದ.
ಹೌದು.
ಹೊಳ್ಳಿ ಮನಿಗೆ ಬಂದು ಹೇಳಿದ ಮಡದಿ ಸಾವಿತ್ರಾದೇವಿಗೆ ಹೇಳಿದ, ನನಗರ ಇಂಥ ಪರಿಸ್ಥಿತಿ ಆಗೈತಿ, ಹಾಗಾಗಿ ಹಿಂಗರೆ ಮುದುಕ ಮುದುಕಿ ಕೂತಾರ, ಮಾತು ಕೊಟ್ಟು ಬಂದಿನಿ.
ಏನ್ ಹೇಳಿದ? ಹೌದು.
ಏಳು ತಿಂಗಳು ಹೊಟ್ಟಿಲಿದ್ದ ಹೆಣ್ಮಗಳು ಹೊಟ್ಟಿ ಕೊಯ್ದು ಆ ಹೊಟ್ಟಾಗಿನ ಕೂಸಿನ ರುಂಡ ಕಡದು ಮೇಯೆಲ್ಲ ರಗತ ಹಚ್ಚಿದಾಗ ರೋಗ ನಿವಾರಣೆ ಆಗುದೈತಿ ಅಂದಾರ, ಹೆಂಗ ಮಾಡುದಂದ.
ಹೌದು. ಹೌದು. ಹೌದಪ್ಪ, ಹೌದು.
ಮತ್ ಹೆಣ್ಮಗಳು ಯಾರ ಹೊಟ್ಲಿದ್ದ ಹೆಣ್ಮಗಳು ಮಂದಿ ಹೆಣ್ಮಕ್ಳು ಬೀಳಕ್ ಹೋದ್ರೆ ಯಾರು ಕೊಡ್ಬೇಕ್ರಿ?
ಯಾರು ಕೊಡ್ತಾರೆ?
ದಾಮಾಜಿ ಪಂತಗ್ ಅಷ್ಟೇ ಮಕ್ಕಳಿದ್ದಿದ್ದಿಲ್ಲ, ಹುಟ್ಟ ಬಂಜಿ ದಾಮಾಜಿ ಪಂತ.
ಹಾ.
ಅವಾಗ ಏಳು ತಿಂಗಳು ಹೆಣತಿ ಗರ್ಭಿಣಿ ಇದ್ರು, ಆದ್ರೂ ದಾಮಾಜಿ ಪಂತಗ ಗೊತ್ತಿದ್ದಿದ್ದಿಲ್ಲ.
ಹೌದೌದೌದು.
ಅವಾಗ ಹೇಳ್ತಾಳ ಸಾವಿತ್ರಾದೇವಿ, ಏ ಪ ಪತಿನಾಥ, ನೀ ವಿಚಾರ ಮಾಡಬೇಡ, ನೀ ವಿಚಾರ ಮಾಡಬೇಡ, ನಾನೇ ಏಳು ತಿಂಗಳು ಗರ್ಭಿಣಿ ಇದೀನಿ, ಮಂದಿ ಹೆಣ್ಮಕ್ಳನ್ನ ಬೇಡ್ರಿ, ಯಾರು ನಿನಗೆ ಕೊಡುದಿಲ್ಲ, ಇಂಥ ಹೇಳ್ರಿ ನಿನ್ನ ಮನೆ ಮುಂದೆ ನಿಂದ್ರು ಕೊಡುದಿಲ್ಲ, ನಾನೇ ಬರ್ತೀನಿ ನಡಿಯ ತಿಳಿಸಿದ ದಾಮಾಜಿ ಪಂತ ಕೂಡ ಸಾವಿತ್ರಿ ಬಂದಳು.
ಏನ್ ಹೇಳ್ತಾರೆ? ಹಾ. ಹೌದು. ಬಂದಳು. ಹೌದಪ್ಪ.
ಇಬ್ರು ಗಂಡ ಹೆಂಡತಿ ಬಂದವರು ಮುಂದೆ ಬಂದು ನಿಂದಿರ್ತಾರ.
ಹೌದು.
ಅವಾಗ ಸಾವಿತ್ರಿ ತೆಳಗ ಮುಕ್ಕೊಂಡಾಳ, ಮಕ್ಕೊಂಡು ಹೊಡಿಯತ್ತಾಳ ಗಂಡಗ.
ಹಾ.
ಆದ್ರೆ ಕಳ್ಳ ಸಂಸಾರ ಮಾಡ್ಯಾನ ಇಪ್ಪತ್ತೈದು ವರ್ಷಗಟ್ಲೆ ಸಂಸಾರ ಮಾಡ್ಯಾನ, ಕಳ್ಳ ಕೇಳಿಲ್ಲ, ಹೊಡಿವಲಾದ.
ಹೌದು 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 ಹೌದು.
ಏ ಮೋಹ ತೆಗಿ ಅಂದವ.
ಹಾ ಏನ್ ಹೇಳ್ತಾರ್ರಿ?
ಹೇಳ್ತಾರೆ ಹೆಣತಿ, ಇದ್ರ ಮ್ಯಾಗಿನ ಮೋಹ ತೆಗೆದು ಹೊಡಿ.
ಹಾ
ಹೊಡೆದ್ರ ಶರೀರಕ್ಕ ಶರೀರ ರೋಗ ದೇವ್ರದು ಮೊಕ್ಕೊಂಡವರು ಶರೀರ ರೋಗ ಶರೀರದಿಂದ ಕಳೀತೈತಿ ಅಂದ್ರೆ ನೀವು ವಿಚಾರ ಮಾಡಬೇಡ.
ಹಾ ಹೌದು.
ಕಣ್ಣು ಮುಚ್ಚಿ ಹೊಡಿ ಹತ್ತಾರಂದಳು. ಅವಾಗ ದಾಮಾಜಿ ಪಂತ ಹೆಂಗಸರು ಹೊಟ್ಟಿ ಹರಿದ, ಹೊಟ್ಟೆ ಹರಿದ ಕೂಸಿನ ತೆಗೆದು ರುಂಡ ಕಡದ.
ಹರ್ದ.
ಅವಾಗ ರುಕ್ಮಿಣಿ ಕರಿಮಾರಿ ಸನ್ಯಾಸಿ ಗಪ್ಪ್ಯಾಕ ಕೂತಿದ್ಯೋ, ಕೈ ಹಿಡಿ ಭಕ್ತನ ಅಂದಳಕಿ.
ಹೌದು ಹೌದು ಹುಲಿ.
ಕರೆ ಕರೆ ದಾಮಾಜಿ ದಾಮಾಜಿ ಹೋಗಿ ಇನ್ ಮ್ಯಾಲೆ ದಾಮಾಜಿ ಪಂತ ಆಗಲಿ ಅದನ್ನ ಒಂದು ಸುದ್ದ ಮಾಡಂದಾಗ ಅವಾಗ ಪಾಂಡುರಂಗ ಜೈ ಪಾಂಡುರಂಗ ಅಂದು ಎದ್ದು ಕೂಸಿನ ರುಂಡ ಕೂಸಿಗೆ ಹಚ್ಚಿ ತಾಯಿ ಹೊಟ್ಯಾಗ ಕೂಸಿನ ಮಾಡಿ ಮೊದಲು ಹಂಗಿತ್ತಲ್ಲ ಹಂಗ ಹಾಗೆ ಮಾಡಿ ಇನ್ನು ಮ್ಯಾಲೆ ನೀ ದಾಮಾಜಿ ಪಂತ ಆಗಿರೋ ಅಂತೇಳಿ ಪಂಡರಿಪುರ ಪಾಂಡುರಂಗ ಆಶೀರ್ವಾದ ಮಾಡ್ಯಾನ್ರಿ ಬಾಬಾವ್ರ.
ಹೌದು ಹೌದು. ಹಂಗೆ ಹುಡುಗ್ಯಾವ್ರ.
ಬಾಬಾವ್ರ
ಹೌದು.
ಮತ್ತ ನಿಮ್ಮ ದೇವರು ಇಂಥವ್ದು ಯಾವ್ರ ಭಕ್ತನ ಸಲುವಾಗಿ ಯಾರ ರುಂಡ ಕಡ್ಕೊಳ್ಳೋದು ಯಾರೇ ಮಾಡ್ಯಾರನ್ರಿ?
ಇಲ್ಲ.
ಅದಕ್ಕ ಬಾಳ ಮಾತಾಡಾರ್ದೆ,
ಹೌದು, ದೈವಕ್ಕೆ ವಾಜ್ಯಾಗಲಾರ್ದೆ
ದೈವಿಕ ವಜ್ಜೆ ಆಗಲಾರ್ದೆ. ಯಾಕಂದ್ರ ನಮ್ಮದು ಸ್ವಲ್ಪ ಕೇಳ್ರಿ, ನಾವು ಕೇಳಬೇಕಾಗಿದ್ದೀನು ಬಾಬಾನ ಕಡೆಯಿಂದ ಬಾಳದ. ಎಲ್ಲಾರು ಕೇಳಿ ಪುನೀತರಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಮುದುಕನ ಮಾತ್ರ ಹಂಗ ಬಿಡಂಗಿಲ್ಲ ಇವತ್ತ.
ಹೇಳಿ. ಹಾ
ಕುಡುದರೆ ಐತಿ, ಬೇಕಾದ್ರೆ ತೋದ್ರೆ ಐತಿ, ಅವರ ಹೇಳ್ಯಾರು. ಅದ್ರಾಗಿ ನಿಂದು ಒಂದು ಮಾಡ್ತಾನ ಕೆಲಸ.
ಅಲ್ಲೊಂದು ಸಂಶಯ ಬಂತಂತೀರಿ ಅವ್ರಿಗೆ, ಒಂದೊಂದು ಯಾವ್ದು ಹಾಡ್ನ್ಯಾಗ
ಹಾ, ಇನ್ನೊಂದು ಸಂಶಯ ಯಪ್ಪು, ಸಂಶಯ ಬರ್ಬೇಕು, ಸಾವು ಬರ್ಬೇಕ್ರೆ ಮನುಷ್ಯನಿಗೆ ಸಂಶಯ ಬರಬಾರ್ದು.
ಬರಬಾರ್ದ.
ಇದರಾಗ ಭಕ್ತನು ಬರ್ತೈತಿ, ಎಲ್ಲಾನು ಬರ್ತೈತಿ.
ಹೌದು
ಭಕ್ತ ಸಿರಿಯಾಳ ರಾಜನ ಮನೆಗೆ ಬಂದ ಕೂಸಿನ ಕೊಯ್ದು ಉಂಡು ಅಡಿಗೆ ಮಾಡಿ ಉಣಿಸಿದ್ದೊಮ್ಮೆ ಪರಮಾತ್ಮ.
ಹೌದು
ಸಿರಿಯಾಳ ರಾಜ ಕೂಸಿನ ಕೊಯ್ದು ಉಣಿಸಿದ್ದ, ಪರಮಾತ್ಮಗ ನಚಿಕೆಟಿಗೆ ಆಗಿ ಹೋಗ್ತಿದ್ದ ದಗದ.
ಹೌದು
ಏ ಹಿಂದಕ್ಕೊಮ್ಮೆ ಹಿಂಗ್ ಮಾಡಿದ್ದೆವು, ಇನ್ನೇಮ್ ಹಿಂಗ್ ಮಾಡು ನಡಿ ಅಂದವ, ಹೋಗುನು ಭೂಲೋಕಿ ಅಂದವ.
ಹೌದೌದು.
ಭೂಲೋಕಿ ಹೋಗು ನಡಿ ಅಂದ. ಎಲ್ಲಿ ಬಂದ?
ಎಲ್ಲಿ ಬಂದ?
ನೆಲ್ಲೂರು ನಿಂಬೆಕ್ಕನ ಮನೆಗೆ ಬಂದ.
ಹೌದು.
ನೆಲ್ಲೂರು ಲಿಂಬೆಕ್ಕನ ಮನೆಗೆ ಬಂದ್ರೆ ದೇವರ ಬಂದಾರ ಅಂತೇಳಿ ನೆಲ್ಲೂರು ಲಿಂಬೆಕ್ಕ ಏನ್ ಮಾಡಿದಳು?
ಏನ್ ಮಾಡ್ಲಪ್ಪ?
ಕಡಬ ಬ್ಯಾಳಿ ಹಾಕಿ ಶಿವನೀರು ತರಬೇಕು, ಶಿವನೀರ್ ತಂದು ಬ್ಯಾಳಿ ಮಾಡ್ಬೇಕಂತೇಳಿ ಕಡಬ ಮಾಡಿದಳು.
ಹೌದು.
ಕಡಬ ಮಾಡಿ ನೆಲು ಮ್ಯಾಲೆ ಇಟ್ಲು, ಮೀಸಲು ನೀರು ತರ್ಬೇಕಂತೇಳಿ, ಕುಡಿಲಾಕ ನೀರು ತರ್ಬೇಕಂತೇಳಿ ಬಾಯಿಗೆ ಹೋದಳು.
ಹೋದಳು.
ಕಡಬ ನೆಲು ಮೇಲೆ ಇಟ್ಟು ಹೋಗಿದ್ರು. ಹೋಗಾಗ ನೆಲು ಮೇಲೆ ಇಟ್ಟು ಹೋಗಿದ್ರು.
ಹಾ
ಏ ನಾವು ಊಟ ಮಾಡೋದ್ರ ನೆಲು ಊಟ ಮಾಡ್ಲಾಕ ಕೂತ್ರು, ನೆಲು ಮೇಲೆ ಕಡಬ ಇತ್ತು ಅಂದ.
ಹಾ ಹೌದು.
ಅವ ಏನಂದ, ಚಿಲ್ಲಾಳ, ನೆಲ್ಲೂರು ಲಿಂಬೆಕ್ಕನ ಮಗ ಚಿಲ್ಲಾಳ, ಅದು ನನಗೆ ನೆಲಕ್ಕಂಗಲ್ಲ ಅಂತ.
ಏನಂದ? ಹಾ
ನೆಲಕ್ಕಂಗಲ್ಲ ನಾನು ಇವನ ತೊಂದು ತಿಂದ.
ಹೌದು
ತಿಂದ ನೆಲ್ಲೂರು ಲಿಂಬೆಕ್ಕ ಬಂದು ನೋಡ್ತಾಳ, ಕಡುಬು ಇದ್ದಿದ್ದಿಲ್ಲ.
ಹೌದು
ಕಡುಬಿದ್ದಿಲ್ಲ, ಯಾರು ತಿಂದ ಈ ಚಿಲ್ಲಾಳ ತಿಂದಿರ್ಬೇಕಂತೇಳಿ ಸಂತರು ಬಂದಾರಂದ್ರ ಅವ್ರಿಗೆ ಊಟ ಮಾಡಿಸ್ಬೇಕಂತೇಳಿ ನೈವೇದ್ಯ ಮಾಡಿ ಊಟ ಮಾಡೋದ್ಬೇಕಂತೇಳಿ ನಾ ಕಡಬ ಇಟ್ಟಿನಿ, ನೀ ಯಾಕೆ ತಿಂದೆ ಅಂತ ಹೇಳಿ ತಂದಿರ್ತಕ್ಕಂಥ ಕೊಡದ್ಲೆ ಹೊಡೆದಳು.
ಹೌದು ಹೌದು ಕೂಸು ಪ್ರಾಣ ಭಟ್ಟ.
ಚಿಲ್ಲಾಳ ಪ್ರಾಣ ಬಿಟ್ಟು ಬಿಟ್ಟ.
ಹೌದು ಹೌದಪ್ಪ.
ಪ್ರಾಣ ಬಿಟ್ಟ ಇದು ಇವನಿಗೆ ಗೊತ್ತಿಲ್ಲದಂಗ ಇವನ್ ಕೂತಿದ್ದ.
ಹೌದು.
ಅವಾಗ ಹೋಗಿ ಆ ಕಡಬ ತೊಂದಿನ ಊಟ ಮಾಡ್ಬೇಕಂತೇಳಿ ನೀಡ್ಲಿಕ್ಕೆ ಹೋದಳು. ಅವಾಗಂದ ಪರಮಾತ್ಮ, ನಾ ಮಕ್ಳಿದ್ದವ್ರ ಮನ್ಯಾಗ ಉಣುದಿಲ್ಲವ, ನಿನ್ನ ಮಗನ ಕರಿಯಂದ.
ಏನಂದೆ? ಹೌದು.
ನಿನ್ನ ಮಗನ ಕರಿಯಂದಾಗ ಅವಾಗ ಹೇಳ್ತಾಳ, ಸುಮ್ಮ ಉಣ್ತೀವ ಏನು ಒಣಕಿ ತಗೋ ಅಂದೇವು ಮೂಲ್ಯ ಅಂದ್ರ.
ಏನಿಲ್ಲ, ಹಾ
ಸುಮ್ಮ ಉಣದಿತ್ತು ಉಣ್ಣ, ಇಲ್ಲಿ ಕರೆ ಒಣಕಿಲೆ ಬೀಳ್ತಾವ ಅಂದಳು.
ಹೌದು.
ನಿನಗೆ ಗೊತ್ತೈತಿ ಕೂಸು ಎಲ್ಲಿ ಐತಿ ಅನ್ನೋದು ಗೊತ್ತೈತಿ, ಎಲ್ಲ ನೀ ಮಾಡಿದ್ದ ಆಟ ಐತಿ ಇದು.
ಹಾ ಹೌದು.
ಮತ್ತ ನನಗ ಕೂಸಿನ ಕರಿಯತ್ತ ನಾ ಕರೆಯಂಗಿಲ್ಲ, ಇಲ್ಲಿಗೆ ಒಣಕಿನ ಬೇಕಂದಾಗ ಅವಾಗ ನಿನಗೆ ಒಣಕಿಗೆ ಬ್ಯಾಡವ ನನಗ ತಿಳಿಸಿಂದ ನೆಲ್ಲೂರು ಲಿಂಬೆಕ್ಕನ ಒಣಕಿಗೆ ಅಂಜಿ ಹೊರಗೆ ಬಂದ ಪರಮಾತ್ಮ ಚಿಲ್ಲಾಳ ಅಂತೇಳಿ ಬಾ ಅಂತೇಳಿ ಕೂಗಿ ಕರೆದಾಗ ಪರಮಾತ್ಮನ ಕೂಡ ಬಂದ ಚಿಲ್ಲಾಳ ಊಟ ಮಾಡ್ಯಾನ್ರಿ ಬಾಬಾರ. ನೆಲ್ಲೂರು ಲಿಂಬೆಕ್ಕ ಬಡದಾರ್ರಿ ಗೂಟ ಪರಮಾತ್ಮ.
ಹಾ
ಯಾವ್ರ ಗೊತ್ತಿಲ್ಲ ಮರ್ತಾರ.
ನೆಲ್ಲೂರು ಲಿಂಬೆಕ್ಕನ ಒಣಕಿಗೆ ಅಂಜಿ ಚಿಲ್ಲಾಳನ ಹೋದ್ರಿ ಊಟ ಮಾಡ್ಸ್ಯಾರ ಮನ್ಯಾಗ.
ಹೌದು ಹೌದು.
ಇಂಥ ವಿಷಯವನ್ನ ಹೇಳ್ತಾ ಹೋಗುನಂತಕ್ಕಂಥ ಮಾತನ್ನ ಹೇಳಿ ನಮಗ ತಿಳಿದ ಪ್ರಕಾರ ಹೇಳಿ ಬಾಬಾ, ಇದ್ರಾಗ ಏನಾರ ತಪ್ಪು ತಡಿಗಳಾದ್ರು ಮಗ ತಪ್ಪು ಮಾಡಿದ ತೊಡಿ ಮ್ಯಾಲ ಮಲಮೂತ್ರ ವಿಸರ್ಜನೆ ಮಾಡಿ ತೊಡಿ ಕೋದೋಗಿ ಬೇಡಪ್ಪ ತೊಳ್ಕೊ
ಹೇಳಿ. ಹಾ
ಅಂತಕ್ಕಂಥ ಮಾತನ್ನ ಹೇಳಿ ಬಾಳ ಮಾತಾಡಲಾರ್ದ ಯಥಾ ಪ್ರಕಾರ
ಒಂದು ಚಾಲಿ ಹೌದು.
ಜೇವ್ರಿಗೆ ಜೇವು ಇಂಡಿ.